ಈ ಎಲ್ಲಿ
ಅದ್ಯಾಕೆ ಹಂಗಾಡ್ತಿದೀಯ?
ಅಲ್ಲ, ಇವತ್ತು ಬೇಕಂತ ಮ್ಯಾಚಿಂಗ್ ಹಾಕೊಂಡಿರೋದು, ಅನ್ಎಕ್ಸ್ಪೆಕ್ಟೆಡ್ ಮ್ಯಾಚಿಂಗ್ ಹಾಕೊಂಡಿರೋದು.
ಹ್ಞೂ, ನಿಜ ಗೊತ್ತಿಲ್ಲ. ನಾನು ಮೊದಲೇ ಬೆಳಗ್ಗೆನೆ ಎತ್ತಿಟ್ಬಿಟ್ಟಿದ್ದೆ, ನೀನು ನೋಡಿದ್ರೆ ಇವಾಗ ಹೋಗಿ ಹಾಕೊಂಡ್ರೆ, ಅದಕ್ಕೆ ನಾನು ನೋಡ್ತಾ ಇದ್ದೀನಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಹಾಕೊಂಡಿದೀವಿ.
ಎಸ್ ಎಸ್
ಸೊ ಇವಾಗ shopping ಹೋಗ್ತಾ ಇದ್ದೀವಿ.
ಹ್ಞೂ,
ಈ shopping ನಾನು ನಿಮಗೆ ತೋರಿಸಿರ್ಲಿಲ್ಲ, ನಾವು ಮಾಡಿರಲಿಲ್ಲ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ.
First time.
First time ನಿಮಗೆ ತೋರಿಸ್ತಿರೋದು. ತುಂಬ ವರ್ಷ ಆಗಿದ್ದು ಬಿಡಿ ಇದನ್ನೆಲ್ಲ ತೊಗೊಂಡು ನಾವು. ಸೊ ಗೊತ್ತಿರೋರ್ದು ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಏನೇನು ಸಿಗುತ್ತೆ, ಏನೇನು ಆಗುತ್ತೆ, ಏನೇನು ಮಾಡ್ತೀವಿ ಇವತ್ತು, ಫುಲ್ ಸರ್ಕಸ್ಸು ಎಲ್ಲ ಮಾಡ್ತೀವಿ. ಚಿಕ್ಕಪೇಟೆಗೆ ಹೋಗೋಣ ಬನ್ನಿ. ಏ shopping shopping.
ನೀನು ದೂರ ಹೋಗ್ಬಿಟ್ಟಿದೆ ಪಾಪ, ಮತ್ತೆ ಗಾಡಿ ಕಳ್ಕೊಂಬ.
ಹಾಂ, ಅದಕ್ಕೆ ಕರೆಕ್ಟಾಗಿ ಕೇಳ್ಕೊ.
ಸಂದೀಪಂಗೆ ಅಡ್ರೆಸ್ ಹೇಳಿದ್ರೆ ಗೊತ್ತಾಗಲ್ಲ.
ಇಲ್ಲಿ ಒನ್ ವೇ ಗೊತ್ತಾ, ತಿರ್ಗ್ಸೋಕ್ಕಾಗೋದಿಲ್ಲ ಗಾಡಿಗಳು, ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಕರೆಕ್ಟಾಗಿ ಇರ್ಬೇಕು ಫಸ್ಟೇನೆ. ಹಾಂ, ಏನಮ್ಮ ಸೀರೆ ಅಂಗಡಿ ಕರ್ಕೊಂಬಂದಿದ್ಯಾ?
ಹಬ್ಬ ಬಂತೆಲ್ಲ ಸೀರೆ ಉಟ್ಕೊಳ್ಳೋಣ ಅಂತ ಚೂಡಿದಾರ್ ಅಂತೂ ಹಾಕೊಂತಾನೆ ಇದ್ದೀನಿ. ಸೀರೆ ಉಡೋಣ.
ಬರೀ ಡಿ ಮಾರ್ಟಲ್ಲಿ shopping ಮಾಡಿದ್ದೆ ಆಯಿತು, ಇವತ್ತೇನೋ ಸೀರೆ shopping ಬಂದಿದ್ಯಾ?
ಡಿ ಮಾರ್ಟಲ್ಲಿ ಊಟಕ್ಕೆ
ಸೊ ಸೀರೆ ಅಂಗಡಿ ಕರ್ಕೊಂಬಂದಿದ್ದಾರೆ. ಯಾರಿಗೆ ಸೀರೆ ಅಂತ ಆಮೇಲೆ ಹೇಳ್ತೀನಿ. ಆಹಾ, ಆ ಸೀರೆ ನನಗೆ ಇಷ್ಟ ಆಯಿತು. ಓಪನ್ ಮಾಡೋದು
ತುಂಬ ಚೆನ್ನಾಗಿದೆ.
ನೋಡು, ಸಖತ್ತಾಗಿದೆಯಲ್ಲ, ಒಳ್ಳೆ ಡಿಸೈನ್, ಒಳ್ಳೆ ಕಲರ್. ಈ ಹಳೆಯ ಕಾಲದ ಡಿಸೈನ್ ಥರ ಇದೆ ಅಲ್ಲ, ಹಳೆ ಕಾಲದ ಡಿಸೈನು.
ಏನು ಗಿಫ್ಟ್ ಕೊಡಕ್ಕ?
ಬಟ್ ಅದು ಎಷ್ಟು ಚೆನ್ನಾಗಿ ಟ್ರೆಡಿಷ್ನಲ್ ಆಗಿ ಎಂಗೇಜ್ಮೆಂಟ್ ಸರಿ ಬರಲ್ವೇ?
ಅದು ಇಟ್ಟಿರು ನೋಡೋಣ, ಲಾಸ್ಟಿಗೆ ಸಿಂಕ್ ಮಾಡ್ಕೊಳ್ಳೋಣ. ಇನ್ನು ನೋಡಿ, ಬೊಂಬಾಯಿ ಮಿಠಾಯಿ ಕಲರ್ ನಮ್ಮ ಅಮ್ಮಂಗೆ.
ಎಷ್ಟೊಂದು 500 1000?
ಏ ತುಂಬಾ ಅತಿ ಆಯ್ತಿದು, ಬೇಡ.
500.
ನಮ್ಮ ಮನೇಲಿ ಈ ತರದ 6 ಕಲರ್ ಇದೆ.
ಈ ಫ್ಯಾನ್ಸಿ ತರ ಇರಲ್ಲ, ಬಾರ್ಡರ್ ಟೈಪಲ್ಲಿ ಇರಲ್ಲ.
ಅವ್ರ ಅತ್ತೆ ಸರಿ ಈ ಥರ ಬೇಡ ಅಲ್ಲ, ಬೇಡ ಉಡಲ್ಲ
ಅವ್ರ ಅಕ್ಕನಿಗೆ ವಿಡಿಯೋ ಕಾಲ್ ಮಾಡಿ ಸೀರೆ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ನೋಡಿ.
ಅಲ್ಲ, ಕಲರ್ಸ್ ಬೇರೆ ಬರುತ್ತೆ.
ಈ ಥರ ಬೇಡ.
ಇದು ಚೆನ್ನಾಗಿದೆ,
ಎಲ್ಲೋ ಇಲ್ಲ, ನನಗೇನು ಇದು ಇಷ್ಟ ಆಯ್ತಪ್ಪ.
650 ಇವೆಲ್ಲ.
ಈ ಬ್ಲೂ ಅಲ್ವಮ್ಮ, ಡೀಸೆಂಟ್ ಆಗಿದೆ, ಕೊಡೋಕ್ಕೂ ಗ್ರ್ಯಾಂಡ್ ಆಗಿದೆ.
ಇದು ಚೆನ್ನಾಗಿದೆ ಮೀ.
ಬ್ಲೂನಲ್ಲಿ 2 ಕಲರ್ ಕೊಡ್ಬೇಕಂತೆ.
ಇದೆಲ್ಲ ಬೇರೆ ಬೇರೆ ಕಲರ್ಸ್ ಕೊಡ್ತೀನಿ.
ಇದು ತುಂಬಾ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಲೈಟ್ ಆಗಿ ಸೂಪರ್ ಆಗಿದೆ.
ಅದರಲ್ಲೇ ಬೇಕು ಅಂದ್ರೆ 10 ಪೀಸು ಸಿಕ್ಬಿಡುತ್ತೆ. ಒಂದು 8 ಪೀಸ್ ಸಿಗುತ್ತೆ ಇದರಲ್ಲಿ. 2,
655, 650.
ಅದು ಆಮೇಲೆ ಮಾಡ್ತಾರವ್ರು. ಆಮೇಲೆ ಗ್ರೀನ್ ಬೇಕಮ್ಮ?
3, 4 ಚೆನ್ನಾಗುತ್ತೆ ಅದು.
ಗ್ರೀನ್ ಏನು ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬೇಡ.
ಬ್ಲೂ ಚೆನ್ನಾಗಿದೆ, ಬ್ಲೂ ಚೆನ್ನಾಗಿದೆ.
ಗ್ರೀನ್ ಚೆನ್ನಾಗಿಲ್ಲ. ಇದು ಚೆನ್ನಾಗಿದೆ ನೋಡಿ ರಾಮ ಗ್ರೀನ್, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದ್ರೆ ಯಾರೋ ನಿಮ್ಮ ಕಡೆಯವ್ರು ಕಲರ್ ಇದಾರ?
ಹಾಂ, ಇದು ಚೆನ್ನಾಗಿದೆ ನೋಡಿ, ಇಲ್ಲ ಆರೆಂಜು ಅಮ್ಮ, ಇದು ಚೆನ್ನಾಗಿದೆ ನೋಡು.
ಬೇರೆಯವ್ರು ನಿಮ್ಗೆ ಇದ್ರೇನೆ ಚೆನ್ನಾಗಿ ಕಾಣೋದಿದು. ಈ ಥರ ಇದು ನೋಡು, ಇದು ಇದು ಬೇಡಲ್ಲ, ತುಂಬಾ ಓವರ್ ಆಯ್ತು.
ಏ ಚೆನ್ನಾಗಿತ್ತು.
ಏ ಬೇಡಪ್ಪ, ಓವರ್ ಆಯ್ತು ನನಗೆ.
ತೋರ್ಸು ಹಿಂಗೆ ಒಂದೊಂದು ಯಾವ್ದು ಬೇಕಂದ್ರೆ
ಇದು ಲ್ಯಾವೆಂಡರ್ ಬೇಕಾ?
ಇದು ಬ್ರೌನ್ ಬೇಡ,
ತುಂಬಾ ಲೈಟ್ ಆಗಿದೆ. ಕಲರ್ ಇದ್ರೆ ಚೆನ್ನಾಗಿ ಕಾಣುತ್ತೆ. ಕಲರ್ ಓಕೆನಾ? ಓಕೆನಾ? ಅವ್ರ ಕಡೆಯವರೆಲ್ಲ ಕಲರ್ ಡೆಲ್ಲಿ
ಅದು ತಗೋ. ಅದು ಅಲ್ಲುಡಲ್ಲಿ ಇದು ಅದಲ್ಲ, ಅದ್ರ ಪಕ್ಕ
ಇದು ಚೆನ್ನಾಗಿ.
ರೆಡ್ಡು ಚೆನ್ನಾಗಿದೆ.
ಇದು
ಇದು ನೋಡಿದು.
ಇದು ಹಳೆ ಕಾಲದ್ದು, ನಾವು ಇದ್ರಲ್ಲೆಲ್ಲ ತರ್ತಿದ್ವಲ್ಲ ಯಾವುದೋ.
ಇವಾಗ ಇದಿಷ್ಟು ಡಿಸೈನ್ ಡಿಸೈನ್ ಆಯ್ತಾ.
ನೀನ್ ಬಿಸಿಲಲ್ಲಿದ್ಯಾ?
ಇವಾಗ ಪ್ಲೈನ್ ವಿತ್ ಬಾರ್ಡರ್
ಬಿಸಿಲಲ್ಲಿ ಕೂತಿದ್ಯಾ?
ಬ್ಲ್ಯಾಕ್ ಬ್ಲ್ಯಾಕ್ ಬೇಕಂದ್ರೆ ಚೆನ್ನಾಗಿದೆ.
ಚೆನ್ನಾಗಿದೆ ನೋಡು, ಬ್ಲ್ಯಾಕ್ ಅಂಡ್ ಗೋಲ್ಡ್.
ಏ ಬ್ಲ್ಯಾಕಲ್ಲಿ ಬೇಕಾ ನಿಂಗೆ? ಬ್ಲ್ಯಾಕಲ್ಲಿ ಇದೆಯಾ?
ಬ್ಲ್ಯಾಕ್ ಬೇಡ, ಇದು ಕೊಟ್ಬಿಡಿ, ಇಲ್ಲ ಅಂದ್ರೆ
ಇದು ಗ್ರೀನ್ ಚೆನ್ನಾಗಿದೆ.
ಇದು ಚೆನ್ನಾಗಿದೆ.
ನೋಡಿ, ಇದು ಇದು ಚೆನ್ನಾಗಿ ಇಷ್ಟ ಆಗಿದೆ ನೋಡಮ್ಮ,
ತೋರ್ಸು ಒಂದೊಂದು ಕಲರ್.
ಎಲ್ಲ ಚೆನ್ನಾಗಿದೆ.
ಇದು ಪ್ಲೈನ್ ಬಾರ್ಡರ್. ಇದು 10 ಸೀರೆ ತಗೊಂಡಿದ್ಯಾ? ಏನಕ್ಕೆ
ಪಾರ್ಟಿ ಮಾಡೋಣ ಅಂತ, ಹಬ್ಬ ಬರ್ತಾ ಇದೆ, ಫಸ್ಟ್ ತೆಗೆದಿಟ್ಕೊಂಡ್ಬಿಡೋಣ ಅಂತ.
ಸೀರೆ ಪಾಟೆ?
ಏನ್ ನಿಮ್ದು ಯೂಟ್ಯೂಬ್ದು ಚಾನಲ್?
ನಿಮ್ಮ ಅಕ್ಕನ ಹತ್ರ ವಿಡಿಯೋ ಕಾಲ್ ಮಾಡ್ಕೊಂಡು ಇಷ್ಟೆಲ್ಲ ವ್ಯವಹಾರ ಮಾಡ್ತಾ ಇದೆಯಲ್ಲ, ಯಾರಿಗಿದು?
ಅವ್ರ ಮನೇಲಿ ಯಾರ್ದು ಫಂಕ್ಷನ್ ಅಂತೆ, ಕೊರಿಯರ್ ಮಾಡ್ಬೇಕಂತೆ. ಇಷ್ಟೂ ಇವಾಗ ಹರಿಹರ ಉತ್ತರ ಕರ್ನಾಟಕಕ್ಕೆ.
ನಿಮ್ಮ ಅಕ್ಕಂಗೆ shopping ಮಾಡೋದಕ್ಕೆ, ನಿಮ್ಮ ಅಕ್ಕಂಗೆ shopping ಮಾಡೋದಕ್ಕೆ ನೀ ಬಂದಿದ್ಯಾ?
ಅಲ್ಲಿಂದ ಪಾಪ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಎಷ್ಟು ಖರ್ಚು, ಟೈಮ್ ವೇಸ್ಟು. ಕೊರಿಯರ್ ಮಾಡಿಬಿಟ್ರೆ ಬೆಸ್ಟ್ ಅಲ್ವಾ? ಈಗೆಲ್ಲ ಏನು ಬರೋದು ಹೋಗೋದು ಏನಿಲ್ಲ, ಎಲ್ಲ ಆನ್ಲೈನ್ಲೇ ಜನ ಸಿಗ್ತಾರೆ, ಆನ್ಲೈನ್ಲೇ shopping ಮಾಡ್ಕೋಬೋದು ನೋಡು.
10 ಸೀರೆ ಕುಂಕುಮಕ್ಕೆ ಕೊಡಕ್ಕಿದು.
ಹಾಂ, ಆ ಕುಂಕುಮಕ್ಕೆ ಮನೆಗೆ ಬಂದವರು ಕುಂಕುಮಕ್ಕಂತೆ.
ಸೀರೆ shopping ಮಾಡಿದ್ಯಾ ಇವಾಗ?
ಬರೀ ನಾವಾದರೆ ಹಣ್ಣು ಫಲತಾಂಬೂಲ ಅಂತ ಕೊಡ್ತೀವಿ, ತೆಂಗಿನಕಾಯಿ. ಅವ್ರ ಕಡೆ ಹಂಗೆ ಒಪ್ಪಲ್ವಂತೆ, ಸೀರೆನೇ ಕೊಡ್ಬೇಕಂತೆ. ದಿನ ಹೋದ್ರೆ ದಿನ ಸೀರೆ ಉಟ್ಕೊಂಡ್ ತಗೊಂಬರ್ಬೋದು ನೋಡು.
ನೀನೊಂದು ಸೀರೆ ತಗೋ ಹೋಗ್ಲಿ.
ಬೇಡಪ್ಪ ಅಪ್ಪ, ನನ್ನ ಮನೇಲಿ ಸೀರೆ ಎಲ್ಲ ತೆಗೆದು ನಾನು ಬೀರುಲಿ ಇಟ್ಟಿಲ್ಲ, ಅಟ್ಟದಲ್ಲಿ ಇಟ್ಟಿದ್ದೀರಾ. ನಮಸ್ಕಾರ. ಅದು ಯಾವಾಗ ಕೊಳ್ತೋಗುತ್ತೋ ಗೊತ್ತಿಲ್ಲ ನನ್ನ ಸೀರೆಗಳು. ನಿನ್ನ ಮದುವೆಗೆ ಉಟ್ಕೋತೀನಿ ಬಿಡಿ, ಇರಬರ ಸೀರೆ.
ನನ್ನ ಮದುವೆ ಆಗಲ್ಲ, ನಿನ್ನ ಸೀರೆ ಉಡಲ್ಲ ಅಷ್ಟೇ ಅದು.
ಯಾಕಂಗಂತೀಯ?
ಅಮ್ಮ ನನ್ಗೆ ಇದೊಂದು ಸೀರೆ ಇಷ್ಟ ಆಯ್ತು ನೋಡು, ಅಷ್ಟು ಚೆನ್ನಾಗಿದೆ.
ಈಗ ಒಂಚೂರು ತೋರ್ಸಪ್ಪ ಹಿಂಗೆ. ಇನ್ನ ಪಿಂಕೆ ಬೇಕು ನಂತರ ನಂತರ ಅಲ್ಲಿ ಉಟ್ಕೊಂಡು ಹಿಂಗೆ ಮಾಡಿ ತೋರಿಸ್ತಾರಲ್ಲ, ಅದು ಮಾಡು, ಟ್ರೈ ಮಾಡು.
ಪಿಂಕ್ ನನಗೆ ಡಿಸೈನ್ ತುಂಬ ಇಷ್ಟ ಆಯ್ತು. ಎಷ್ಟು ಚೆನ್ನಾಗಿ ಕಾಣತ್ ಗೊತ್ತಾ, ಸಖತ್ ರಿಚ್ ಆಗಿ ಕಾಣತ್ತೆ.
ಏನಮ್ಮ ರೇಟು?
ಚೆನ್ನಾಗಿದ್ಯಾ?
ಹ್ಞೂ, ಈ ಥರ ಇರಲಿಲ್ಲ ನಿನ್ನ ಹತ್ರ.
ನನಗೆ ಕಲರ್ ಇಷ್ಟ ಆಯ್ತು ಅದಕ್ಕೆ.
ಬ್ಲೌಸ್ ಪಿಂಕಾ
ಯಾಕಂದ್ರೆ ಹಂಗ್ ಲೆಕ್ಕ ಹಾಕಿದ್ರೆ
ಇದು?
ವೆಯ್ಟು
ರೇಟ್ ಜಾಸ್ತಿ ಇದಕ್ಕೆ,
ಅದು ವೆಯ್ಟ್ ಕಮ್ಮಿ, ಇದು ವೆಯ್ಟ್ ಜಾಸ್ತಿ ಇದೆ.
ಯಾಕೆ
ಇದು ರೇಟ್ ಜಾಸ್ತಿ ಇದಕ್ಕೆ. ಇದು 3200, ಅದು 5,500. ಈ ಬಟ್ಟೆಗೆ ಹಿಡ್ಕೊಳ್ಳಿ, ಈ ಬಟ್ಟೆ ಹಿಡ್ಕೊಳ್ಳಿ, ಎರಡು ಕೈಯಲ್ಲಿ ಒಂದು ನಿಮಿಷ.
ಅದಕ್ಕೆ
ಫೀಲಿಂಗ್ ಹೆಂಗಿದೆ?
ಇದು ಲೈಟ್ ವೆಯ್ಟ್.
ಅದಕ್ಕೂ ಅದಕ್ಕೂ ತುಂಬ ವ್ಯತ್ಯಾಸ ಬರುತ್ತೆ.
ಬಟ್ ಗ್ರ್ಯಾಂಡ್ ಆಗಿದೆ ಇದು. ಇದು ಪ್ಲೈನು.
ಇದು ತುಂಬಾನೇ ಬುಟ್ಟ ಬುಟ್ಟ ತರ ಡಿಸೈನ್ಸ್ ಇದೆ.
ಅದು ದೂರ ದೂರ
ಇದು ದೂರ ದೂರ ಇದೆ. ಏನ್ ಪ್ರಿಂಟ್ ಅಂತಾರೆ ಇದನ್ನ?
ಫ್ಲವರ್ ಅಷ್ಟೇ ಬುಟ್ಟ.
ಫ್ಲವರ್.
ಈ ಕಲರ್ ಕಾಂಬಿನೇಷನ್ ಒಂಥರ ಚೆನ್ನಾಗಿದೆ.
ಸಾಫ್ರಾನ್ ರೆಡ್ ಪಿಂಕ್ ಅಂತ, ಮಾಮೂಲಿ ಪಿಂಕ್ ಅಲ್ಲ, ರೆಡ್ಡು ಅಲ್ಲ, ಈ ಕಡೆ ಪಿಂಕು ಅಲ್ಲ, ರಾಣಿನೂ ಅಲ್ಲ, ಇದು
ರಾಣಿ ರಾಣಿ ಕಲರ, ರಾಣಿ.
ಚೆನ್ನಾಗಿದೆ.
ಸಾಫ್ರಾನ್ ಪಿಂಕ್ ಅಂತ ಕರೀತಾರೆ.
ಇದು ರಾಣಿ ಅಲ್ವಾ? ಇದು ರಾಣಿ.
ಇದು ಆರೆಂಜು ಮತ್ತೆ ಪಿಂಕ್ ಎರಡು ಮಿಕ್ಸ್ ಮಾಡಿ ಇದ್ರೆ ಈ ಕಲರ್ ಬರೋದು.
ಹ್ಮ್ ಹ್ಮ್
ಮಾಮೂಲಿ ಪಿಂಕ್ ಅಲ್ಲ ಇದು. ಮಾಮೂಲಿ ಪಿಂಕ್ ಅಂದ್ರೆ ಆ ಥರ ಬರುತ್ತೆ ಯಾವಾಗಲೂ ನೋಡಿದ್ರು ಅದು. ಇದು ಡಬಲ್ ಶೇಡ್.
ನಾವು ಸೀರಿಯಲ್ ತಗೊಂಡಿದ್ದು ಅಂದ್ರೆ ಪೂಜಾ ಸಿಲ್ಕ್ಸ್, ಚಿಕ್ಕಪೇಟೆಯಲ್ಲಿ ಬನ್ನಿ, ಒಳ್ಳೊಳ್ಳೆ ಕಲೆಕ್ಷನ್ ಇಟ್ಟಿದ್ದಾರೆ, ಚೆನ್ನಾಗಿದೆ. ಗೊತ್ತಿರೋರೇನೆ, ನಮಗೆ ಗೊತ್ತಿರೋರೇನೆ.
ಬೆಸ್ಟ್ ಪ್ರೈಸ್ಗೂ ಕೊಡ್ತಾರೆ.
ಸೊ ನಮ್ಮ ವಿಡಿಯೋ ನೋಡಿ ಯಾರಾದರೂ ಸೀರೆ ತಗೋಬೇಕು ಅಂತ ಬಂದರೆ ಇಲ್ಲಿಗೆ ಬನ್ನಿ. ಮಧು ಅಂತ ಅಲ್ಲಿ ಹಿಂದೆ ಇದಾರಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸ್ವಾತಿ ಇಲ್ಲ ಆರ್ತಿ ಅಂತ ಯಾರ್ದಾದ್ರು ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಸೊ ಬನ್ನಿ ಇಲ್ಲಿ ತಗೊಳ್ಳಿ, ಪೂಜಾ ಸಿಲ್ಕ್ಸ್ ಚಿಕ್ಕಪೇಟೆ.
ಅವರೇ ಓನರು.
ನಾನು ನಿಮ್ಗೆ ಆಚೆ ರೋಡ್, ಮೇನ್ ರೋಡ್ ಹೋಗ್ಬಿಟ್ಟು ಎಲ್ಲಿಂದ ಅಂತ ರೂಟ್ ತೋರಿಸ್ತೀನಿ, ಅವಾಗ ನಿಮಗೆ ಈಸಿ ಆಗುತ್ತೆ. Shopping ಆಯ್ತಲ್ವಾ, ಅದಕ್ಕೆ ಇವಾಗ ನಿಪ್ಪಟ್ಟು ಮಸಾಲೆ ತಿಂತಾ ಇದ್ದೀನಿ.
ಇದು ನೋಡಿ,
ನಮ್ಮ ಅಮ್ಮನ ಇನ್ನೂ ನೆಮ್ಮದಿ ಇಲ್ಲ.
ಇದು ನೋಡಿ ಎಷ್ಟು ಚೆನ್ನಾಗಿ ಚೆನ್ನಾಗಿ
ಗಿಣಿ ಗಿಣಿ
ಗಿಣಿ ಗಿಣಿ
ಓವರ್ ಇದಾಯ್ತು ಅನ್ಸ.
ಇವಾಗ ಸುದರ್ಶನ್ ಸಿಲ್ಕಲ್ಲೆಲ್ಲ ತೋರಿಸ್ತಾರೆ ಗೊತ್ತಾ, ಹುಡುಗಿ ಉಟ್ಕೊಂಡ್ ಬರ್ತಾರೆ ಇದೇ ಥರನೇ ಇರೋದು.
ಅಬ್ಬಬ್ಬ
ನಾನು ಮಾಡಲ್ಗೆ ಕೆಲ್ಸಕ್ಕೆ ಹೋಗ್ತೀನಿ.
ನೋಡಿ, ಇದೆ ಪೂಜಾ ಸಿಲ್ಕ್ಸ್ ಅಂತ ಹೇಳಿ ಇಲ್ಲಿ ಒಳಗೆ ಅಂಗಡಿ, ಇಲ್ಲೊಂದು ಚಾಟ್ಸ್ ಅಂಗಡಿ ಇದೆ ಅದ್ರ ಕಾರ್ನರಲ್ಲಿ. ಸೊ ಮೇನ್ ರೋಡಲ್ಲಿ ಹೆಂಗೆ ಬಂದರೆ ನಿಮಗೆ ದಾರಿ ಅಂತ ತೋರಿಸ್ಬಿಡ್ತೀನಿ. ಸೊ ವಾಪಸ್ ಹೋಗ್ತಾ ನಿಮಗೆ ಮೇನ್ ರೋಡ್ ಕಾಣುತ್ತೆ ನೋಡಿ ಎದುರುಗಡೆನೆ. ನೋಡಿ, ಇದೆ ಮೇನ್ ರೋಡು. ಅಲ್ಲಿ ಮುಂದೆ ಒಂದು ದೇವಸ್ಥಾನ ಕಾಣಿಸ್ತಿದೆ ಅಲ್ಲ, ಅದು ದೇವಸ್ಥಾನ ಗುರ್ತಿಟ್ಕೊಂಡ್ರೆ ಆಯಿತು. ಇಲ್ಲಾಂದ್ರೆ ನಿರಂಜನ್ ಸಿಲ್ಕ್ ಪ್ಯಾಲೇಸ್ ಅಂತ ಇದೆ, ಅದು ಎದುರುಗಡೆನೆ ಇರೋದು. ಹಾಂ, ಇಷ್ಟೊತ್ತು ನಿಮ್ಮ ಅಕ್ಕನಿಗಾಯ್ತು, ಇವಾಗ ನಿನ್ನ ಮಕ್ಕಳಿಗೆ ಎರಡು ಮೂಟೆ ಮಣ್ಣು.
ಮಕ್ಕಳಿಗೆ, ಮಕ್ಕಳು ಮೇನು
ಮಿಯಾ ಫುಡ್ ಸ್ಟಾಕ್ ಇಲ್ವಂತೆ ಎಲ್ಲೂ.
ನೋಡಮ್ಮ. ಡ್ರೈ ಫ್ರೂಟ್ಸ್ ಸ್ಟಾಕ್ ಇಲ್ಲ ಅಂದ್ರೆ ಹೆಂಗಮ್ಮ?
ಕಿಟನ್
ಅದಕ್ಕೆ ನಾನು ಎರಡೆರಡು ಬ್ಯಾಗ್ ಯಾವಾಗಲೂ ತಗೊಳ್ಳೋದು. ಒಂದು 10 ದಿನ ಮುಂಚೆನೇ ತಗೊಂಡ್ಬಿಡ್ತಾ ಇದ್ದೆ. ಇವತ್ತು 10 ದಿನ ಮುಂಚೆನೇ ಬಂದಿದ್ದೀನಿ, ಇಲ್ಲ ಸ್ಟಾಕ್ ಇಲ್ಲ.
ಸ್ಟಾಕ್ ಇಲ್ಲ ಅಂತೆ, ಫುಡ್ ಸಿಕ್ತಿಲ್ಲ ಅಂತೆ. ಬಟ್ ಮಣ್ಣು ಸಿಕ್ಕಿದೆ ಸದ್ಯಕ್ಕೆ, ಊಟ ಇದೆ. ಬಟ್ ಇವಾಗ ಮಣ್ಣು ಸ್ಟಾಕ್ ಮಾಡ್ತಾ ಇದೀವಿ. Let's go.
ನಡಿಕಂದ ಆಗಲ್ಲ ಎತ್ಕೊಂಬರಕ್ಕೆ. 3 ಫ್ಲೋರ್ ಎತ್ಬಿಟ್ಟು ಇದೆಲ್ಲ ನೋವು ಬಂದ್ಬಿಟ್ಟಿದೆ. ಇಷ್ಟು
ನೋಡ್ತಿರೋದು ನೋಡಿ ನೀನು ನಾವೆಲ್ಲ.
ಕೊಡ್ತೀಯ ಏನಾರ ಅಂತ ಕೈ ನೋಡ್ತಾವೆ ಮಕ್ಕಳು. ಮೂಟೆ ತಕೊಂಡಿಲ್ಲ ಸೂರ ಬಂದ.
ಬಾ
ಏನ್ ತಂದಿದ್ದಾಳೆ ಅಮ್ಮ? ಅಮ್ಮ ಏನು ತಂದಿಲ್ಲ?
ಮಕ್ಕಳ ಮಕ್ಕಳ, ಮುದ್ದು ಬಂಗಾರಿಗಳ, ಕೊತ್ತಿಗಳ. ಹ್ಞೂ ಮಿಯಾವಂತೆ ಏನು ತಂದಿದ್ಯಾ?
ನಾನು ಮಕ್ಕಳಿಗೆ ಟ್ರೀಟ್ಸ್ ತಂದಿದ್ದೀನಿ, ಆಟ ಸಾಮಾನ್ ತಂದಿಲ್ಲ. ಆಟ ಸಾಮಾನ್ ತಂದಿಲ್ಲ ಸೊಸೆ ಮುದ್ದು. ಕೂದಲು ತಿಂತ ಇದ್ಯಾ? ಊಟ ಹಾಕಿಲ್ವಾ? ಬಾ, ಹ್ಞೂ ಬಾ ಅಮ್ಮ. ಬನ್ನಿ ಮೇಡಮ್, ಮೇಡಮ್ ಬನ್ನಿ, ಬನ್ನಿ ಮೇಡಮ್, ನೀವು ಬನ್ನಿ ಮೇಡಮ್, ಬನ್ನಿ ಬನ್ನಿ ಮ್ಯಾಮ್. ಮಗುಗೆ ಟ್ರೀಟ್ಸ್ ಎಲ್ಲಿ?
ಟ್ರೀಟ್ಸ್ ಬ್ಯಾಗಲ್ಲಿದೆ.
ಬನ್ನಿ.
ಹಳೇದಿದೆಯಾ?
ಸ್ಟಾಕ್ ಇದೆ, ಸ್ಟಾಕ್ ಇದೆ, ಸ್ಟಾಕ್ ಇದೆ, ಸ್ಟಾಕ್ ಇದೆ, ಸ್ಟಾಕ್ ಇದೆ, ಸ್ಟಾಕ್ ಇದೆ, ಸ್ಟಾಕ್ ಇದೆ.
ಒಬ್ರಿಗಿಂತ ಒಬ್ರು ಇಲ್ಲಿ.
ಹಾ ಬಲೇ, ಏಯ್ ಏಯ್ ಬಾ. ಯಾರು ಫಸ್ಟ್ ಬರ್ತೀರಾ ಅವ್ರಿಗೆ ಫಸ್ಟ್. ನನ್ನ ಮುದ್ದು ಮಗಳು ಇವಳು, ನನ್ನ ಮುದ್ದು ಸೊಸೆ, ಇವನು ಮಗ, ಸಾಕ್ ಮಗ, ಇವಳು ಎರಡು ಸೊಸೆ, ಎರಡನೇ ಸೊಸೆ.
ನನ್ನ ಮಗ ಅದು
ಬರೇ
ಚಿನಾಲಿ ಸುಬಿ.
ಏಯ್ ಒಂಚೂರು ಇರು ಪಾಪ, ಮಕ್ಕಳು ಟೇಸ್ಟ್ ಮಾಡ್ಲಿ ತಗೊಳ್ಳೆ. ಇವಳ ಹೆಸರು ಗೌರಿ ಅಂತ ಇಟ್ಟಿದ್ದೀನಿ. ಇವಳ ಹೆಸರು ಗೌರಿ, ಯಾಕಂದ್ರೆ ಗಣೇಶ ಇನ್ನ ಇಲ್ಲ. ಕುತ್ಕೊಳ್ಳಿ, ನೀನು ಕುತ್ಕೊಳ್ಳಿ, ತಿಂದ್ಬಿಡ್ತಾರೆ, ಬೇಗ ತಿನ್ನಿ.
ಬಂದ ತಕ್ಷಣ ಮಕ್ಳಿಗೆ ಫಸ್ಟ್ ತಿಂಡಿ ಆಗ್ಬಿಡ್ಬೇಕು.
ನಮ್ಮ ಕೈಕಾಲು ತೊಳೆದು ಫಸ್ಟ್ ನಾನು ಅವ್ರಿಗೆ ಕೊಟ್ಬಿಡೋದು. ಕಾಯ್ತಾ ಇರ್ತಾರೆ, ಅಮ್ಮ ಬಂದಿಲ್ಲ, ಅಮ್ಮ ಬಂದಿಲ್ಲ.
ಓಕೆ, ಸೊ shopping ಎಲ್ಲ ಆಯಿತು. ಒಂದು ಸ್ವಲ್ಪ ತರಕಾರಿನೂ ತೊಗೊಬಂದಿದ್ದೀವಿ ತರಕಾರಿ ಮಾರ್ಕೆಟಲ್ಲಿ. ಆಮೇಲೆ ಲೀಟ್ರ್ ಮಡ್ಡು ಎಷ್ಟು ಗೊತ್ತಮ್ಮ? 1750 ರೂಪಾಯಿ 20 kg ಇದು, 25 kg
20,720 ಹಾಕಿದ್ದಾರೆ ಪ್ರಿಂಟಲ್ಲಿ.
1750.
ಹೌದಾ?
ಹಾಂ,
20 ಅಂತ ಇತ್ತು ಅಲ್ಲಿ, ನಾನು ಉಲ್ಟಾ ನೋಡಿದ್ದೀನಿ ಹಾಗಾದ್ರೆ ಅದನ್ನ.
1750 kg.
ಏನ್ ರೇಟ್
ಏನು ಮಾಡೋಕ್ಕಾಗಲ್ಲ. ಸೊ ಸಂಸಾರ ಆಯ್ತು ಇವತ್ತಿಂದ. ಟನ್ ಟಡಾನ್. ಸೀರೆಗಳೆಲ್ಲ ಹೆಂಗಿತ್ತು ಕಮೆಂಟ್ ಹಾಕಿ.
ಬಾ.
ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಮಜಾ ಮಾಡಿ.